ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಆರು ಮೇ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ಇವತ್ತಿನ ಅನುಭವ ಸಾರ ಹುಡುಗಿಯರಿಗೆ ಅಥವಾ ಮಹಿಳೆಯರಿಗಾಗಿ. ಅದೇನಂತೀರಾ, ಎಂದಿನಂತೆ ಪ್ರತಿ ವರ್ಷದಂತೆ ನೂರಕ್ಕೆ ನೂರರಷ್ಟು ಅಂಕಗಳನ್ನು ಹೆಚ್ಚು ಅಂಕಗಳನ್ನು ಪಡೆಯುವ ಸಾಲಿನಲ್ಲಿ ಹುಡುಗಿಯರದ ಮೇಲುಗೈ ಇರ್ತದೆ. ಅದರ ಬಗ್ಗೆ ಇವತ್ತಿನ ಅನುಭವ ಸಾರ. ಅದೇನಪ್ಪ ಅಂದರೆ, ನನ್ನ ಮನಸ್ಸಿನಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನನಗೆ ಕಾಡುತ್ತಿರುವ ಪ್ರಶ್ನೆ ಏನಪ್ಪ ಅಂದರೆ, ಮತ್ತು ನನಗೆ ಉತ್ತರ ಸಿಕ್ಕಿಲ್ಲ ಇದುವರೆಗೂ. ಅದೇನಪ್ಪ ಅಂದರೆ, ಪ್ರತಿ ವರ್ಷ ಎಸ್ ಎಲ್ ಸಿಯಲ್ಲಿ ಅಥವಾ ಪಿ ಯು ಸಿಯಲ್ಲಿ ಹುಡುಗಿಯರದ್ದು ಮೇಲುಗೈ ಯಾವುದರಲ್ಲಿ ಫಲಿತಾಂಶದಲ್ಲಿ, ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಕಳೆದ ಶನಿವಾರ ಅಂದರೆ ಕಳೆದ ವಾರ ಇದೇ ವರ್ಷ ಅಂದರೆ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಬಂತು. ಈ ಸಾರಿ ಫಲಿತಾಂಶದಲ್ಲಿಯೂ ಸಹ ಹುಡುಗಿಯರು ಮೇಲುಗೈ, ಅಂದರೆ ನೂರಕ್ಕೆ ನೂರರಷ್ಟು ಅವರ ಅಂಕಗಳು ಪಡೆದಿದ್ದರು. ನನಗೆ ಮತ್ತು ನಿಮಗೆ ತಿಳಿದಿರುವ ವಿಷಯ ಏನಪ್ಪ ಅಂದರೆ, ಪ್ರತಿ ವರ್ಷ ಎಸ್ ಎಲ್ ಸಿಯಲ್ಲಿ ಅದಾಗಲಿ ಅಥವಾ ಪಿ ಯು ಸಿಯಲ್ಲಾಗಲಿ ಹುಡುಗಿಯರದೇ ಮೇಲುಗೈ ಅಥವಾ ಹೆಚ್ಚಿನ ಅಂಕವನ್ನು ತೆಗೆದುಕೊಳ್ತಾರೆ. ಅದು ಶೇಕಡ ನೂರಕ್ಕೆ ತೊಂಬತ್ತೊಂಬತ್ತಾಗಿರ್ಬೋದು, ಇನ್ನೂ ಹೆಚ್ಚು ಅಂದರೆ ಶೇಕಡ ನೂರಕ್ಕೆ ನೂರು ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮೊನ್ನೆ ಒಬ್ಬರು ಹುಡುಗಿ ತೆಗೆದಿದ್ದಾರೆ. ಇಷ್ಟು ಅಂಕಗಳನ್ನು ಗಳಿಸಿದ ನಂತರ ಇಂತಹ ಅಮೂಲ್ಯವಾದ ಪ್ರತಿಭೆಗಳು ಎಲ್ಲಿ ಕಾಣೆ ಆಗ್ತವೆ ಎನ್ನುವುದು ನನಗೆ ಆಗಾಗ ಕಾಡುವ ಪ್ರಶ್ನೆ. ಏಕೆ ಅಂತೀರಾ? ಈಗ ವಿಷಯಕ್ಕೆ ಬರೋಣ. ಒಮ್ಮೆ ಯೋಚಿಸಿ ನೋಡಿ. ಸಾಮಾನ್ಯವಾಗಿ ನಾನು ಗಮನಿಸಿದ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಇಸ್ವಿಯಿಂದ ಇವತ್ತಿನವರೆಗೆ ಅಂದರೆ ಸುಮಾರು ಇಪ್ಪತ್ತೆಂಟು ವರ್ಷಗಳವರೆಗೆ ಶೇಕಡ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಅಥವಾ ನೂರಕ್ಕೆ ನೂರರಷ್ಟು ಆವಿಷ್ಕಾರಗಳನ್ನು ಮಾಡಿರುವುದು ಹುಡುಗರು, ಅಂದಿನ ಹುಡುಗರು, ಇಂದಿನ ಗಂಡಸರು ಎಂದರೆ ತಪ್ಪಾಗಲಾರದು. ಕೇವಲ ನೂರಕ್ಕೆ ಶೇಕಡ ಮೂರರಿಂದ ಐದರಷ್ಟು ಆವಿಷ್ಕಾರಗಳನ್ನು ಮಹಿಳೆಯರು ಮಾಡಿರಬಹುದು ಎಂದರೆ ತಪ್ಪಾಗಲಾರದು. ಉದಾಹರಣೆಗೆ ಸೈಕಲ್ಲು ಆಗಲಿ, ಬೈಕ್ ಆಗಲಿ, ಕಾರು, ಬಸ್ಸು, ರೈಲು, ಎಲೆಕ್ಟ್ರಿಕಲ್ ವಿಮಾನ ಇವೆಲ್ಲವನ್ನು ಕಂಡುಹಿಡಿದಿದ್ದು ಗಂಡಸರೇ. ಅದರ ಹಾಗೆ ಅದರ ಜೊತೆಗೆ ಮತ್ತು ಉಪ್ಪಾಗಲಿ ಅಥವಾ ಪೆನ್ನು, ಪೆನ್ಸಿಲ್ಲು ಯಾವುದೇ ಉಪಕರಣಗಳಾಗಲಿ ಅದನ್ನು ಕಂಡುಹಿಡಿದಿದ್ದು ಅಂದಿನ ಹುಡುಗರಾದ ಇಂದಿನ ಗಂಡಸರೇ ಹೊರತು ಅಂದಿನ ಹುಡುಗಿಯರಾದ ಇಂದಿನ ಮಹಿಳೆಯರು ಅಲ್ಲ. ಹಾಗಾದರೆ ಅಂದಿನ ಹುಡುಗಿಯರು ಶೇಕಡ ನೂರಕ್ಕೆ ಶೇಕಡ ನೂರಷ್ಟು ಅಂಕಗಳನ್ನು ಗಳಿಸಿದವರು ಮಾಯವಾದರದ್ದು ಎಲ್ಲಿ, ಎಲ್ಲಿ ಹೋದರು ಇಲ್ಲಿಯವರೆಗೆ ಅನ್ನೋದು ನನಗೆ ಉತ್ತರ ಸಿಗ್ತಾ ಇಲ್ಲ. ಇದಕ್ಕೆ ಕೆಲವೊಂದು ಕಾರಣ ಇರ್ಬೋದು. ನನ್ನ ಅಭಿಪ್ರಾಯದಲ್ಲಿ ಹುಡುಗಿಯರು ಸಾಧನೆ ಮಾಡದೇ ಇರೋದಕ್ಕೆ ಇದೆಲ್ಲ ಕಾರಣ ಇರ್ಬೋದು ಅನ್ನಿಸ್ತದೆ. ಕಾರಣ ಒಂದು, ಹುಡುಗಿಯರಿಗೆ ಬಹಳಷ್ಟು ಮನೆಯಲ್ಲಿ ಹೆಚ್ಚು ವಿದ್ಯಾಭ್ಯಾಸ ಮಾಡಲು ಅವಕಾಶ ಇರುವುದಿಲ್ಲ. ಕಾರಣ ಅವರಿಗೆ ಕಿತ್ತು ತಿನ್ನುವ ಬಡತನ ಇರ್ಬೋದು. ಹಾಗೆ ಬಡತನದಿಂದ ಅವರಿಗೆ ಮುಂದೆ ಮುಂದುವರಿಯಲು ಅಥವಾ ವಿದ್ಯಾಭ್ಯಾಸ ಮಾಡಲು ಆಗದೇ ಇರಬಹುದು. ಕಾರಣ ಎರಡೇನಪ್ಪ ಅಂದರೆ, ಹುಡುಗಿಯರಿಗೆ ಸಾಧನೆ ಮಾಡಲು ಹೆಚ್ಚು ಹೆಚ್ಚು ಅವಕಾಶಗಳು ಕೊಡದೇ ಇರುವುದು ಅಥವಾ ಹೆಚ್ಚಿನ ಸಾಧನೆ ಮಾಡಲು ಮನೆಯಲ್ಲಿ ಇವರು ಬಿಡದೇ ಇರುವುದು. ಏನಾದರೂ ಒಂದು ಅಡ್ಡಿ ಆತಂಕಗಳನ್ನು ಹೇಳ್ತಾರೆ ಅವರು, ಹಣದಲ್ಲಿ ಅಥವಾ ಬೇರೆ ಎಲ್ಲ ವಿಷಯದಲ್ಲಿ ಅನುಕೂಲವಾಗಿದ್ದರೂ ಸಹ. ಹಾಗೆಯೇ ಕಾರಣ ಮೂರು ಏನಿರ್ಬೋದಪ್ಪ ಅಂದರೆ, ಹುಡುಗಿಯರು ಸಾಧನೆ ಮಾಡಬೇಕು ಎನ್ನುವ ಸಮಯದಲ್ಲಿ ಅವರಿಗೆ ಮದುವೆ ಎನ್ನುವ ಬಂಧನದಲ್ಲಿ ಕಟ್ಟಿ ಹಾಕಿ ಅವರ ಸಾಧನೆಗೆ ಅಡ್ಡಿ ಬರೋದು ಬಹಳಷ್ಟು ಕುಟುಂಬದಲ್ಲಿ ನಡೀತದೆ. ಇದೇ ರೀತಿ ಹತ್ತು ಹಲವಾರು ಕಾರಣಗಳು ಇರಬಹುದು ಎನ್ನುವುದು ನನ್ನ ಅಭಿಪ್ರಾಯ. ನಿಮಗೇನಾದರೂ ತಿಳಿದಿದ್ದರೆ ಅಥವಾ ನಿಮ್ಮ ಅಭಿಪ್ರಾಯ ಏನಾದರೂ ಹೊಸದಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದ.